ನಿಟ್ಟೆಯ ನಿರ್ಮಾತೃ ಕೌಡೂರು ಸದಾನಂದ ಹೆಗಡೆ.
ಪ್ರಿಯ ವೀಕ್ಷಕರೇ, ಇದೇ ಭಾನುವಾರ ಸಂಜೆ 5:30ಕ್ಕೆ ಜಸ್ಟೀಸ್ ಕೆ ಎಸ್ ಹೆಗಡೆಯವರ ಕುರಿತು ವಿಶೇಷ ಕಾರ್ಯಕ್ರಮದಲ್ಲಿ ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಮೋಹನ್ ಆಳ್ವಾ ಇವರನ್ನು ದೀಪಕ್ ಆರ್ ಸಾಗರ್ ಅವರು ಸಂದರ್ಶಿಸುತ್ತಿದ್ದಾರೆ.
ನನಗೆ ಒಂದು ಗುರುಸ್ಥಾನದಲ್ಲಿ ಇರುವವರು ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆ ಅವರು. ಅವರ ಜೊತೆ ಇನ್ನೊಂದು ನಾನು ಈ ನಾಡಿನಲ್ಲಿ ವಿಶೇಷವಾದಂಥ ಗೌರವವನ್ನು ಕೊಡುವುದಾದರೆ ನಾನು ಕೆ.ಎಸ್. ಹೆಗ್ಡೆ, ವಿನಯ್ ಹೆಗ್ಡೆ ಅವರ ಈ ಕುಟುಂಬಕ್ಕೆ ನಾನು ಕೊಡುವಂಥ ವಿಶೇಷವಾದಂಥ ಗೌರವ.
ಒಬ್ಬನಿಗೆ ಜೀವನದಲ್ಲಿ ಯಶಸ್ಸಿಗೆ ಎರಡು ಅಗತ್ಯ, ದೇವರಲ್ಲಿ ಭಕ್ತಿ ಮತ್ತು ಧೈರ್ಯ, ಒಂದು ಸಾಹಸತೆ. ಅದು ಎರಡನ್ನೂ ಕೂಡ ಆಗ ಅವರಲ್ಲಿ ಕಂಡೆ.
ಈ ವಿಶೇಷ ಕಾರ್ಯಕ್ರಮದ ಪ್ರಸ್ತುತಿ.
Nitte deemed to be university.